Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ಸುಮಾರು ಜನ ಕೇಳ್ತಾ ಇದ್ರಿ, ಅಕ್ಷಯ ಪಾತ್ರೆ ಬಗ್ಗೆ ಎಲ್ಲರಿಗೂ ಹೇಳಿದ್ನಲ್ವ. ಸೊ ಆಗ ಸಾಕಷ್ಟು ಜನ ಕೇಳ್ತಾಯಿದ್ರಿ, ಮನೆಯಲ್ಲೇ ನಾವು ಹೇಗೆ ಅಕ್ಷಯ ಪಾತ್ರನ ಮಾಡ್ಕೊಳ್ಳೋದು, ಸೊ ಇದರಿಂದ ಏನು ಉಪಯೋಗ ಆಗುತ್ತೆ ಅಂತೆಲ್ಲ ಕೇಳ್ತಾಯಿದ್ರಿ ಅಲ್ವಾ. ಹಾಗಾಗಿ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಸೊ ವೀಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ ಈ ಥರ ಯೂಸಸ್ ಏನಿರುತ್ತೆ ಅಂತ. ಸೊ ಈ ಒಂದು ಅಕ್ಷಯ ಪಾತ್ರನ ಮಾಡ್ಕೊಳ್ಳೋಕ್ಕೆ ನಮಗೆ ಜಾಸ್ತಿ ಎಲ್ಲ ಖರ್ಚಾಗೋದಿಲ್ಲ. ಏನಂದರೆ ಮನೆಯಲ್ಲಿರೋಂಥ ಒಂದು ಐಟಮ್ಸ್ನ ಉಪಯೋಗಿಸ್ಕೊಂಡೇ ನಾವು ಅಕ್ಷಯ ಪಾತ್ರನ ಮಾಡ್ಕೊಬೋದು. ಇದಕ್ಕೆ ಮುಖ್ಯವಾಗಿ ಬೇಕಾಗಿರೋದೇನಪ್ಪ ಅಂದರೆ ಮಣ್ಣಿನ ಪ್ಲೇಟು. ಸೊ ಮಣ್ಣಿನ ಪ್ಲೇಟು ಅಷ್ಟೇ, ಇದು ಕೂಡ ನಮಗೆ ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲೂ ಸಿಗತ್ತೆ. ಚಿಕ್ಕದಾಗಿ ಕೂಡ ತೊಗೋಬೋದು, ಇಲ್ಲಾಂದರೆ ದೊಡ್ಡದಾಗಿದ್ರೂ ತೊಗೋಬೋದು. ಆದರೆ ಮಣ್ಣಿನ ಪ್ಲೇಟ್ ಇದ್ದರೆ ಒಳ್ಳೆಯದು. ಸೊ ಮಣ್ಣಿನ ಪ್ಲೇಟ್, ಸೊ ನಾನಿವಾಗ ಈ ಪಿಕ್ಚರಲ್ಲಿ ತೋರಿಸಿರೋ ಹಾಗೆ ಮಣ್ಣಿನ ಪ್ಲೇಟನ್ನು ತೊಗೊಂಡು ಬನ್ನಿ. ತೊಗೊಂಡು ಬಂದು ಅದರಲ್ಲಿ ನಮ್ಮ ಮನೇಲಿ ಹೇಗೂ ಎಲ್ಲರ ಮನೇಲೂ ಗಂಧದ ಗಂಧ ತೇಯ್ತೀವಿ ಅಲ್ವಾ, ಆ ಥರದ್ದು ಇದ್ದರೆ ಒಳ್ಳೆಯದು. ಯಾಕಂದರೆ ಅದು ಕೂಡ ಮಹಾಲಕ್ಷ್ಮಿ ಸ್ವರೂಪ ಅಂತಲೇ ಹೇಳ್ತಾರೆ. ಮತ್ತು ಆ ಗಂಧದ್ದು ಗಂಧ ಮತ್ತು ಗಂಧ ತೇಯೋ ಕಲ್ಲಿರುತ್ತಲ್ಲ, ಸೊ ಅವೆರಡೂ ಕೂಡ ಅಷ್ಟೇ ಮನೇಲಿದ್ದರೆ ತುಂಬಾ ಒಳ್ಳೆಯದು. ಹಾಗಾಗಿ ಗಂಧ ಮತ್ತು ಗಂಧ ತೇಯುವಂಥ ಕಲ್ಲಿರುತ್ತಲ್ಲ, ಸೊ ಅದನ್ನು ಇಟ್ಕೊಂಡು ರೋಸ್ ವಾಟರ್ ಸಿಗುತ್ತೆ. ಸೊ ರೋಸ್ ವಾಟರು ಎಲ್ಲರ ಮನೇಲೂ ಇರುತ್ತೆ, ಕೆಲವೊಬ್ಬರು ಯೂಸ್ ಮಾಡಲ್ಲ. ಏನಂದರೆ ರೋಸ್ ವಾಟರ್ ಏನಕ್ಕೆ ಅಡ್ಗೆ ದೇವ್ರ ಮನೇಲಿ ಉಪಯೋಗಿಸ್ತೀವಿ ಅಂದರೆ, ಈ ರೀತಿ ಗಂಧನ ತೆಗೆಯೋದಕ್ಕೆ ರೋಸ್ ವಾಟರಲ್ಲಿ ಗಂಧನ ತೇಯ್ದರೆ ಒಳ್ಳೆಯದು ಅನ್ನೋ ಕಾರಣಕ್ಕೆ, ಅಂದರೆ ದೇವ್ರಿಗೆಲ್ಲ ಇಡಬೇಕು ಅಂದಾಗ ರೋಸ್ ವಾಟರಲ್ಲಿ ಗಂಧನ ತೇದ್ಬಿಟ್ಟಿದ್ರೆ ತುಂಬಾ ಚೆನ್ನಾಗಿರುತ್ತೆ, ತುಂಬ ಪರಿಮಳವಾಗಿರುತ್ತೆ. ಅದು ಅಲ್ಲದೆ ಇನ್ನು ನಾವು ಕಳಶಕ್ಕೆ ಕೂಡ ಅಷ್ಟೇ ಒಂದು ಸ್ವಲ್ಪ ಈ ಒಂದು ರೋಸ್ ವಾಟರ್ನ ಹಾಕ್ತೀವಿ, ಕಳಶ ನೀರು ಕೂಡ ಹಾಕ್ತೀವಿ. ಸೊ ಇದನ್ನು ಏನು ಮಾಡಬೇಕು ಫ ಮೊದಲನೇದಾಗಿ ಅಂದರೆ ರೋಸ್ ವಾಟರಲ್ಲಿ ಗಂಧನ ತೇಯ್ಕೋಬೇಕು. ಸೊ ತೇಯ್ದುಬಿಟ್ಟು ಈ ಒಂದು ಪಾತ್ರೆ ಅಂದರೆ ಈ ಒಂದು ಮಣ್ಣಿನ ಪ್ಲೇಟ್ ಏನಿರುತ್ತಲ್ಲ, ಆ ಮಣ್ಣಿನ ಪ್ಲೇಟ್ ಫುಲ್ಲು ನಾವು ಗಂಧನ ತೇಯ್ದಿರ್ತೀವಲ್ಲ ಅದನ್ನು ಹಚ್ಕೋಬೇಕು. ಸೊ ಹಚ್ಕೊಂಡಿದ್ದಾದಮೇಲೆ ಮತ್ತೆ ಅಗೇನ್ ಒಂದು ಸ್ವಲ್ಪ ರೋಸ್ ವಾಟರ್ನ ಹಾಕ್ಕೊಂಡು ಅರಿಶಿನ ಬರುತ್ತಲ್ಲ, ಸೊ ಮನೆಯಲ್ಲಿ ದೇವ್ರಿಗೆ ಉಪಯೋಗಿಸೋಂಥ ಅರಿಶಿನ, ಸೊ ಅದೇ ಅರಿಶಿಣನ ಆ ರೋಸ್ ವಾಟರಲ್ಲಿ ಪೂರ್ತಿಯಾಗಿ ಆ ಪ್ಲೇಟ್ಗೆ ಹಚ್ಕೋಬೇಕು. ಸೊ ಬ್ಯಾಕ್ ಸೈಡು ಫ್ರಂಟು ಎಲ್ಲನೂ ಪೂರ್ತಿ ಪ್ಲೇಟ್ಗೆ ಆ ಎಲ್ಲ ಒಂದು ಮಿಶ್ರಣ ಅಂದರೆ ಅರಿಶಿನ ಏನಿರುತ್ತಲ್ಲ ಅದನ್ನು ಪೂರ್ತಿ ಹಚ್ಕೋಬೇಕು. ಸೊ ಹಚ್ಚಿದಾದಮೇಲೆ ಇದಕ್ಕೆ ನಾವು ಕುಂಕುಮನ ಇಡಬೇಕು. ಆಲ್ರೆಡಿ ಅರಿಶಿನ ಇಟ್ಟಿದ್ದೀವಿ, ಈಗ ಅದಕ್ಕೆ ಒಂದು ಸ್ವಲ್ಪ ಕುಂಕುಮನ ಇಟ್ಕೋಬೇಕು. ಸೊ ಕುಂಕುಮ ಇಟ್ಕೊಂಡಿದ್ದಾದಮೇಲೆ ಇದರ ಒಳಗಡೆ ನಾವು ಕಲ್ಲುಪ್ಪನ್ನು ಹಾಕ್ಕೋಬೇಕಾಗತ್ತೆ. ಒಂದು ಹಿಡಿ ಆಗೋಷ್ಟು ಕಲ್ಲುಪ್ಪನ್ನು ಹಾಕ್ಕೋಬೇಕು. ನಮ್ಮ ಕೈಯಲ್ಲಿ ಒಂದು ಹಿಡಿ ಆಗೋಷ್ಟು ಕಲ್ಲುಪ್ಪನ್ನು ಹಾಕ್ಕೋಬೇಕು. ಕಲ್ಲುಪ್ಪನ್ನು ಹಾಕ್ಕೊಂಡು ಅದ್ರ ಮೇಲ್ಗಡೆ ಅರ್ಶಿಣದ ಬಟ್ಟೆ ಬರುತ್ತೆ. ಇಲ್ಲ ಅಂತಂದರೆ ಅರ್ಶಿಣದ ಬ್ಲೌಸ್ ಪೀಸ್ ಆದರೂ ಆಗಿರ್ಬೋದು, ಇಲ್ಲಾಂದರೆ ಬಿಳಿ ಬಟ್ಟೆಗೆ ಅರ್ಶಿಣನೆಲ್ಲ ಉಜ್ಕೊಂಡು ಅದರಲ್ಲೇ ಕೂಡ ನೀವು ಮಾಡ್ಕೊಬೋದು. ಸೊ ಯಾವ್ದು ಅವೈಲೇಬಲ್ ಇರುತ್ತೆ ಮನೆಯಲ್ಲಿ ಅದನ್ನು, ಇಲ್ಲಾಂದರೆ ಮನೇಲಿ ಯಾವ್ದಾರು ಹ ಕರ್ಚೀಫ್ ಯೂಸ್ ಮಾಡದೇ ಇರೋಂಥ ಕರ್ಚೀಫ್ ಇರುತ್ತೆ, ಆ ಕರ್ಚೀಫ್ಗೇ ನಾವು ಅಂದರೆ ವೈಟ್ ಕರ್ಚೀಫ್ಸು ಜಾಸ್ತಿ ಯೂಸ್ ಮಾಡ್ತಾರಲ್ವ, ಸೊ ಆ ಕರ್ಚೀಫ್ಗೇನೆ ಅರಿಶಿನ ಎಲ್ಲ ಹಾಕಿಬಿಟ್ಟು ಇದಕ್ಕೆ ನಾವು ಕಟ್ಕೋಬೋದು. ಇಲ್ಲಾಂದರೆ ಬ್ಲೌಸ್ ಪೀಸ್ ಯಾವುದಾದ್ರೂ ಯೆಲ್ಲೋ ಕಲರಲ್ಲಿ ಅಂದರೆ ಅರ್ಶಿಣದ ಕಲರಲ್ಲಿ ಇದ್ದರೆ ಅದನ್ನು ಕೂಡ ನಾವು ಮಾಡ್ಕೊಬೋದು. ಸೊ ಈ ರೀತಿ ಅರ್ಶಿಣದ ಬಟ್ಟೆಯಲ್ಲಿ ನಾವು ಈ ಒಂದು ಪ್ಲೇಟನ್ನು ಕಟ್ಕೊಬೇಕು. ಸೊ ಕಟ್ಕೊಂಡು ಈ ಒಂದು ಪ್ಲೇಟನ್ನ ಎಲ್ಲಿಡಬೇಕು ಅಂತಂದರೆ ನಮ್ಮ ಮನೆಯ ಒಂದು ಬೀರುವಿನ ಲಾಕರಲ್ಲಿ ಇಡಬೇಕು. ಸೊ ಲಾಕರಲ್ಲಿ ಇಟ್ಟುಬಿಟ್ಟು ಇದನ್ನು ಯಾವಾಗ ಮಾಡ್ಕೋಬೇಕು ಅಂತಂದರೆ ಹುಣ್ಣಿಮೆಗೆ ಹಿಂದಿನ ದಿವಸನೇ ಮಾಡಿಕೊಂಡ್ರೆ ಒಳ್ಳೆಯದು. ಸೊ ನಾಳೆ ಹುಣ್ಣಿಮೆ ಅಂದರೆ ಇವತ್ತು ಇದನ್ನೆಲ್ಲನೂ ರೆಡಿ ಮಾಡಿ ಇಟ್ಕೊಂಡು ಹುಣ್ಣಿಮೆ ದಿನ ನಾವು ಬ ಬೀರುನ ಲಾಕರಲ್ಲಿ ಇಟ್ಕೊಬೇಕು ಇದನ್ನು. ಸೊ ಇದೊಂದು ರೀತಿ ಅಕ್ಷಯ ಪಾತ್ರೆ ಅಂತಲೇ ಹೇಳ್ಬೋದು. ಸೊ ಇದನ್ನು ನಾವು ಹುಣ್ಣಿಮೆ ದಿನ ಇಡ್ತೀವಿ ಅಲ್ಲ, ಸೊ ಹುಣ್ಣಿಮೆ ದಿನ ನಾವು ದೇವ್ರ ಮನೆಯಲ್ಲಿ ಪೂಜೆನ ಮಾಡೇ ಮಾಡ್ತೀವಿ. ಆವತ್ತು ದೇವ್ರ ಮನೇಲಿ ಇಟ್ಟು ಪೂಜೆನ ಮಾಡಿಬಿಟ್ಟು ನಮ್ಮ ಲಾಕರಲ್ಲಿ ಇಟ್ಕೊಂಬಿಡ್ಬೇಕು, ಬೀರುವಿನ ಲಾಕರಲ್ಲಿ ಇಟ್ಕೋಬೇಕು. ಇಟ್ಕೊಂಡು ಇದರಿಂದ ಏನು ಉಪಯೋಗ ಆಗುತ್ತೆ ಅಂತಂದರೆ, ಸೊ ಉಪ್ಪನ್ನು ಇದರಲ್ಲಿ ಹಾಕಿರ್ತೀವಲ್ವ, ಈ ಉಪ್ಪು ಹಾಕಿರ್ತೀವಲ್ವ, ಸೊ ನಾವೇನಾದರೂ ಒಂದು ಒಡವೆ ಅಥವಾ ದುಡ್ಡು ಏನಾದರೂ ತೊಗೊಂಬಂದಾಗ ಸೊ ನಾವು ಉಪ್ಪು ಮೇಲೆ ಇಟ್ಬಿಟ್ಟು ಅದನ್ನು ಯೂಸ್ ಮಾಡೋದ್ರಿಂದ ಅದರಲ್ಲಿರೋಂಥ ನಕಾರಾತ್ಮಕತೆ ಎಲ್ಲನೂ ಹೋಗುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ನಾವು ಯಾರ ಹತ್ರ ಆದರೂ ಒಂದು ಅಮೌಂಟನ್ನು ಸಾಲವಾಗಿ ತಂದಿರ್ತೀವಿ ಅಂತ ಇಟ್ಕೊಳ್ಳಿ. ಸೊ ಅವರ ಮನೆಯಿಂದ ನಮ್ಮ ಮನೆಗೆ ಬರ್ತಾ ಇರುತ್ತೆ ದುಡ್ಡು. ಸೊ ಆ ಒಂದು ದುಡ್ಡನ್ನು ಶುದ್ಧೀಕರಣ ಮಾಡ್ಕೋಬೇಕು ಫಸ್ಟು, ಆಮೇಲೆ ನಾವು ಅದನ್ನು ಬಳಸ್ತಾ ಬರಬೇಕು ಅನ್ನೋ ಕಾರಣಕ್ಕೆ ಆ ಒಂದು ಅಮೌಂಟನ್ನು ಏನು ಮಾಡಬೇಕು ಅಂದರೆ ಬಂದಿದ ತಕ್ಷಣ ಖರ್ಚು ಮಾಡದೆ ಅದನ್ನು ತೊಗೊಂಬಂದು ಈ ಒಂದು ಪ್ಲೇಟಲ್ಲಿ ಇಟ್ಕೋಬೇಕಾಗತ್ತೆ. ಸೊ ಪ್ಲೇಟಲ್ಲಿ ಇಟ್ಕೊಂಡು ಒಂದು ಟ್ವೆಂಟಿ ಫೋರ್ ಅವರ್ಸ್ ಬಿಟ್ಬಿಟ್ಟು ಆಮೇಲೆ ನಾವು ಇದನ್ನು ಯೂಸ್ ಮಾಡ್ಬೋದು. ತೀರಾ ಎಮರ್ಜೆನ್ಸಿ ಇದೆ ನಮಗೆ ಅಂದಾಗ ಯೂಸ್ ಮಾಡ್ಕೊಳ್ಳಿ, ಪರವಾಗಿಲ್ಲ. ಅಟ್ಲೀಸ್ಟ್ ಅದರಲ್ಲಿ ಒಂದು ನೂರು ರೂಪಾಯೋ ಇನ್ನೂರು ರೂಪಾಯೋ ತಗೊಂಡು ಯೂಸ್ ಮಾಡ್ಕೋಬೋದು. ಇಲ್ಲ ನಮಗೆ ತೀರಾ ಎಮರ್ಜೆನ್ಸಿ ಏನಿಲ್ಲ ಅನ್ನೋರು ಪೂರ್ತಿ ದುಡ್ಡನ್ನೇ ಇಟ್ಕೋಬೋದು. ಎಮರ್ಜೆನ್ಸಿ ಇದ್ದರೆ ಅದರಲ್ಲೊಂದು ಅದರಿಂದ ಒಂದು ಐವತ್ತು ರೂಪಾಯಿ ನೂರು ರೂಪಾಯಿ ತೆಗೆದ್ಬಿಟ್ಟು ಈ ಒಂದು ಉಪ್ಪಿನ ಪ್ಲೇಟ್ ಮೇಲೆ ಇಟ್ಕೋಬೇಕಾಗತ್ತೆ. ಅಂದರೆ ಅದ್ರ ಮೇಲ್ಗಡೆ ನಾವೇನು ಅರ್ಶಿಣದ ಬಟ್ಟೆ ಕಟ್ಟಿರ್ತೀವಲ್ಲ ಅದ್ರ ಮೇಲ್ಗಡೆ ಇಟ್ಕೋಬೇಕು. ಸೊ ಇಟ್ಬಿಟ್ಟು ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೆ ನಾವು ಅದನ್ನು ಯೂಸ್ ಮಾಡಬೇಕಂದ್ರೆ ಯಾ ಬೇರೆಯವ್ರಿಗಾದ್ರು ಕೊಡಬೇಕು ಅಂದಾಗ ಬೇರೆ ನಮ್ಮ ಬಳಕೆಗೆ ಏನಕ್ಕೆ ತಂದಿರ್ತೀವಿ ಅದನ್ನು ನಾವು ಯೂಸ್ ಮಾಡ್ಕೊಬೋದು. ಈವನ್ ಯಾವುದಾದ್ರೂ ಒಂದು ಹೊಸ ಒಡವೆ ಒಡವೆ ತೊಗೊಂಬರ್ತೀವಿ ಅಂತ ಇಟ್ಕೊಳ್ಳಿ, ಹೊಸ ಒಡವೆ ತೊಗೊಂಡ್ರೂ ಅಷ್ಟೇ, ತೊಗೊಂಡು ಬಂದು ದೇವ್ರ ಮನೇಲಿಟ್ಟು ಪೂಜೆ ಮಾಡ್ತೀವಿ. ಮಾಡಿದ್ದಾದಮೇಲೆ ನಾವು ಹೇಗೆ ಈ ಒಂದು ಅಕ್ಷಯ ಪಾತ್ರೆ ಅಂತ ಏನು ಮಾಡ್ಕೊಂಡಿದ್ದೀವಲ್ಲ, ಇದ್ರ ಮೇಲ್ಗಡೆನೇ ಇಡಬೇಕು. ಸೊ ಯಾವುದೇ ಒಂದು ಹೊಸ ಒಡವೆ ತೊಗೊಂಬಂದಾಗ ಅದು ಮತ್ತೆ ಒಡವೆ ಅಂಗಡಿಗೆ ಹೋಗಬಾರ್ದು. ನಾವೇನು ಇಷ್ಟಪಟ್ಟು ಒಡವೆನ ತೊಗೊಂಬಂದಿರ್ತೀವಲ್ವ, ತೊಗೊಂಬಂದಿರೋದನ್ನು ಇದ್ರ ಮೇಲುಗಡೆನೇ ಇಟ್ಬಿಟ್ಟು ಒಂದು ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೆ ನಾವು ಅದನ್ನು ಯೂಸ್ ಮಾಡ್ತಾ ಬರಬೇಕು. ಈ ರೀತಿ ಮಾಡೋದ್ರಿಂದ ಅದು ಮತ್ತೆ ಗಿರ್ವಿ ಅಂಗಡಿಗೆ ಹೋಗೋದಿಲ್ಲ, ನಮ್ಮ ಹತ್ರನೇ ಇರುತ್ತೆ. ಹಾಗೆಯೇ ಗಿರ್ವಿ ಅಂಗಡಿಯಲ್ಲಿ ಒಡವೆನ ಇಟ್ಟಿರ್ತೀವಿ, ಅದನ್ನು ತೊಗೊಂಬರ್ತೀವಲ್ವ, ಸೊ ತೊಗೊಂಡು ಬಂದಾಗಲೂ ಅಷ್ಟೇ ಗಿರ್ವಿ ಅಂಗಡಿಯಿಂದ ಮನೆಗೆ ತೊಗೊಂಬಂದಾಗ ಅದನ್ನು ಅರ್ಶಿಣದ ನೀರಲ್ಲಿ ಚೆನ್ನಾಗಿ ತೊಳೆದುಬಿಟ್ಟು ಆಮೇಲೆ ನಾವು ದೇವ್ರ ಮನೆಯಲ್ಲಿ ಪೂಜೆ ಮಾಡಿ ಎಗೇನ್ ಇದರ ಅಕ್ಷಯ ಪಾತ್ರೆ ಮೇಲೆ ಇಟ್ಬಿಡಬೇಕು. ಇಟ್ಬಿಟ್ಟು ಆಮೇಲೆ ನಾವು ಅದನ್ನು ಯೂಸ್ ಮಾಡೋದ್ರಿಂದ ಮತ್ತೆ ಮತ್ತೆ ಗಿರ್ವಿ ಅಂಗಡಿಗೆ ಹೋಗದೆ ಇರೋ ಥರ ಆಗುತ್ತೆ. ಅದು ನಮ್ಮ ಹತ್ರನೇ ಇರುತ್ತೆ. ಯಾಕಂದರೆ ಹೆಣ್ಮಕ್ಳಿಗೆ ಎಸ್ಪೆಷಲಿ ನಾವು ಒಡವೆನೆಲ್ಲ ಇಷ್ಟಪಟ್ಟು ತೊಗೊತೀವಿ, ಬಟ್ ಅದು ಮತ್ತೆ ಮತ್ತೆ ಗಿರ್ವಿ ಅಂಗಡಿಗೆ ಹೋದಾಗ ಏನಾಗುತ್ತೆ, ಬೇಜಾರಾಗುತ್ತೆ. ಅಯ್ಯೋ ಯಾವ ಒಡವೆನೂ ತೊಗೊಳ್ಳೋದೇ ಬೇಡ, ನಮ್ಮ ನಮ್ಮ ಹತ್ರ ಒಂದೆರಡು ದಿನ ಇದ್ದರೆ ಇನ್ನೆರಡು ದಿನ ಗಿರ್ವಿ ಅಂಗಡಿಯಲ್ಲಿ ಇರುತ್ತೆ ಅನ್ನೋ ಒಂದು ಬೇಜಾರು ಕೂಡ ಆಗಿಬಿಡತ್ತೆ. ಆದಷ್ಟು ನಮ್ಮ ಒಡವೆ ನಮ್ಮ ಹತ್ರನೇ ಇರಬೇಕು ಅಂದಾಗ ಈ ರೀತಿ ಚಿಕ್ಕ ಪುಟ್ಟ ಟಿಪ್ಸ್ನ ಫಾಲೋ ಮಾಡಿದ್ರೆ ಸಾಕು. ಸೊ ಒಂದು ಟ್ವೆಂಟಿ ಫೋರ್ ಅವರ್ಸ್ ಅದ್ರ ಮೇಲೇ ಬಿಟ್ಟು ಆಮೇಲೆ ಅದನ್ನು ನಾವು ಯೂಸ್ ಮಾಡ್ತಾ ಬರಬೇಕು. ಈವನ್ ಸ್ಯಾಲ್ರಿನೂ ಅಷ್ಟೇ, ಸ್ಯಾಲ್ರಿ ಮನೆಗೆ ತೊಗೊಂಬರ್ತೀರ, ತೊಗೊಂಡು ಬಂದು ಸೊ ಪೂರ್ತಿ ಸ್ಯಾಲ್ರಿ ಅಲ್ಲ ಅಂದ್ರೇನು ಆ ಒಂದು ನಿಮ್ಗೇನು ಸ್ಯಾಲ್ರಿ ಅಮೌಂಟ್ ಅಂತ ಬಿದ್ದಿರುತ್ತೆ ಅಕೌಂಟಿಗೆ, ಅದರಿಂದ ಒಂದು ಐವತ್ತು ನೂರು ದುಡ್ಡನ್ನು ಡ್ರಾ ಮಾಡ್ಕೊಂಡು ಬಂದು ಈ ಒಂದು ಅಕ್ಷಯ ಪಾತ್ರೆ ಮೇಲೆ ಇಟ್ಬಿಟ್ಟು ಹಾಗೆ ಬಿಟ್ಬಿಡಿ, ಪರವಾಗಿಲ್ಲ. ಯಾಕಂದರೆ ಐವತ್ತು ನೂರು ಎಲ್ಲ ಅದ್ರ ಮೇಲೇ ಇಟ್ಟರೂ ಒಳ್ಳೆಯದೇನೆ. ಸೊ ಅದನ್ನು ನಾನು ನೆಕ್ಸ್ಟ್ ಮಂತಿಗೆ ನೆಕ್ಸ್ಟ್ ಮಂತಿಗೆ ನೆಕ್ಸ್ಟ್ ಮಂತು ಸ್ಯಾಲ್ರಿ ಬಂದಾಗ ಒಂದು ಫಿಫ್ಟಿ ರುಪೀಸು ಹಂಡ್ರೆಡ್ ರುಪೀಸು ಆ ರೀತಿ ನೀವು ತೊಗೊಂಡು ಬಂದು ಬಂದು ಈ ಒಂದು ಅಕ್ಷಯ ಪಾತ್ರೆಯಲ್ಲೇ ಇಡ್ತಾ ಬನ್ನಿ. ಸೊ ಅದು ನಿಮಗೆ ಗೊತ್ತಿಲ್ಲದಂಗೆ ಆ ಒಂದು ವೆಲ್ತ್ ಅನ್ನೋದು ಇನ್ಕ್ರೀಸ್ ಆಗ್ತಾ ಇರುತ್ತೆ. ಬೇಕಾದರೆ ಅಬ್ಸರ್ವ್ ಮಾಡಿ ನೋಡ್ಬೋದು. ಸೊ ಯಾರಿಗೆಲ್ಲ ಈ ಮನಸ್ಸಿಟ್ಟು ಮಾಡಬೇಕು, ನಂಬಿಕೆಯಿಂದ ಮಾಡಬೇಕು, ಅದು ಅದಕ್ಕಿಂತ ಜಾಸ್ತಿ ಇನ್ನೇನು ಹೇಳೋಕ್ಕಾಗಲ್ಲ ಅಲ್ವಾ. ಏನೇ ಒಂದು ನಾವು ಕೆಲಸ ಮಾಡ್ತೀವಿ ಅಂದರೆ ಅದು ಮನಸ್ಸಿಟ್ಟು ಮಾಡಬೇಕು. ಇನ್ನೊಂದು, ನಾವೇನೇ ಒಂದು ಕೆಲಸ ಮಾಡಿದ್ರೆ ನಂಬಿಕೆ ಕೂಡ ತುಂಬಾ ಇಂಪಾರ್ಟೆಂಟು. ಸೊ ನಂಬಿಕೆ ಇಲ್ಲದೆ ಯಾವ ಕೆಲಸನೂ ಮಾಡಬಾರ್ದು. ಒಂದು ಶ್ರದ್ಧೆ, ಭಕ್ತಿ, ನಂಬಿಕೆಯಿಂದ ಮಾಡೋ ಎಲ್ಲ ಕೆಲಸಕ್ಕೂ ಸಕ್ಸಸ್ ಅನ್ನೋದು ಸಿಕ್ಕೇ ಸಿಗತ್ತೆ. ಸೊ ಇದರಲ್ಲಿ ನಾವು ಯೂಸ್ ಮಾಡಿರೋಂಥದ್ದು ಎಲ್ಲನೂ ಮಹಾಲಕ್ಷ್ಮಿಗೆ ಇಷ್ಟವಾಗಿರೋಂಥ ವಸ್ತುಗಳು. ಉಪ್ಪಾಗಿರ್ಬೋದು, ಮಣ್ಣಿನ ಮಡಿಕೆ ಆಗಿರ್ಬೋದು, ಮತ್ತು ಅರಿಶಿನ, ಗಂಧ, ಹಾಗೆಯೇ ರೋಸ್ ವಾಟರು. ಸೊ ಇವೆಲ್ಲನೂ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾಗಿರೋಂಥ ವಸ್ತುಗಳು. ಈ ವಸ್ತುಗಳನ್ನ ಉಪಯೋಗಿಸ್ಕೊಂಡು ನಮ್ಮ ಮನೆಯಲ್ಲಿ ಅಕ್ಷಯ ಪಾತ್ರೆನ ನಾವು ರೆಡಿ ಮಾಡಿಕೊಂಡು ಏನೇ ಒಂದು ವಸ್ತು ನಮ್ಮ ಮನೆಗೆ ಹೊಸದಾಗಿ ಬಂದಿದೆ, ಸೊ ಅದು ದುಡ್ಡೇ ಆಗಲಿ ಒಡವೆನೇ ಆಗಲಿ, ಆದಷ್ಟು ಇದ್ರ ಮೇಲ್ಗಡೆನೇ ಇಟ್ಟು ಆಮೇಲೆ ನಾವು ಬಳಸ್ತಾ ಬಂದರೆ ಅದು ಶುದ್ಧೀಕರಣ ಆಗಿ ನಮ್ಮ ಹತ್ರನೇ ಇರುತ್ತೆ. ವೆಲ್ತ್ ಅನ್ನೋದು ಕೂಡ ನಮ್ಮ ಮನೆಯಲ್ಲಿ ಇನ್ಕ್ರೀಸ್ ಆಗುತ್ತೆ. ಎಷ್ಟೇ ಆರ್ಥಿಕ ಸಮಸ್ಯೆ ಇದ್ದರೂ ಮನೆಯಲ್ಲಿ ಅದರಿಂದ ಹೊರಗಡೆ ಬರೋದಕ್ಕೆ ಇವೆಲ್ಲನೂ ನಮಗೆ ಹೆಲ್ಪ್ ಆಗುತ್ತೆ. ನಮಗೆ ನಾನು ಹೇಳೋದೇನೆಂದರೆ, ನಾವೇನು ತುಂಬ ಶ್ರೀಮಂತರಾಗಬೇಕು, ತುಂಬ ಜಾಸ್ತಿ ದುಡ್ಡು ಬರಬೇಕು ಅಂತೆಲ್ಲ ದುರಾಸೆಯಿಂದ ಮಾಡಬಾರ್ದು. ಏನೇ ಒಂದು ಮಾಡೋದಿದ್ರೂ ಕೂಡ ಒಂದು ಒಳ್ಳೆಯ ಮನಸ್ಸಿಂದ ಮಾಡಬೇಕಾಗತ್ತೆ. ಸೊ ಒಂದೊಳ್ಳೆ ಮನಸ್ಸಿಂದ ನಮಗೆ ಇರೋಂಥ ಕಷ್ಟಗಳು ನಿವಾರಣೆ ಆದರೆ ಸಾಕು ಅನ್ನೋ ಒಂದು ಇದರಿಂದ ಮಾಡಬೇಕಾಗುತ್ತೆ. ಅದು ಬಿಟ್ಟು ನಾವೇನೋ ಒಂದು ಪೂಜೆ ಮಾಡ್ತಾಯಿದ್ದೀವಿ, ಹೊಸ್ದಾಗಿ ಏನೋ ಮಾಡ್ತಾಯಿದ್ದೀವಿ, ಅದರಿಂದ ನಮ್ಗೆ ಸಾಕಷ್ಟು ದುಡ್ಡು ಬರಬೇಕು, ಇನ್ನೂ ಜಾಸ್ತಿ ಬರಬೇಕು ಅಂತ ಹೇಳಿ ದುರಾಸೆನ ಪಡಬಾರ್ದು. ಸೊ ದುರಾಸೆಗೆ ಯಾವಾಗಲೂ ಪೆಟ್ಟು ಬಿದ್ದೇ ಬೀಳುತ್ತೆ. ಅದಕ್ಕೋಸ್ಕರ ದುರಾಸೆಯಿಂದ ಮಾಡೋ ಕೆಲಸ ಯಾವುದಕ್ಕೂ ನಮಗೆ ಪ್ರತಿಫಲ ಅನ್ನೋದು ಸಿಗೋದಿಲ್ಲ. ಏನೇ ಮಾಡಿದ್ರೂ ಕೂಡ ಆಸೆಗೆ ಆಸೆನೇ ಮನುಷ್ಯನ ದುಃಖಕ್ಕೆ ಮೂಲ ಅಂತ ಹೇಳ್ತಾರಲ್ಲ, ಹಾಗಾಗಿ ಯಾವುದೂ ಆಸೆ ಪಡೋದು ಬೇಡ, ನಾವು ಜಾಸ್ತಿ ಶ್ರೀಮಂತರಾಗೋದು ಬೇಡ. ಇರುವಂಥ ಕಷ್ಟಗಳನ್ನ ಸ್ವಲ್ಪ ನಿವಾರಣೆ ಮಾಡ್ಕೋಬೇಕು. ಸ್ವಲ್ಪ ತೀರಾ ಬಡತನಕ್ಕೆ ಹೋಗದೆ, ಕೈಯಲ್ಲಿ ಒಂದು ರೂಪಾಯಿ ದುಡ್ಡಿಲ್ಲದೆ ಸುಮ್ಮನೆ ಹಾಗೆ ಇರೋ ಬದಲು ಏನೋ ಒಂದು ನಮ್ಮ ಲೈಫಲ್ಲಿ ಒಂದು ಸಂಕಷ್ಟಗಳಿಂದ ದೂರ ಆಗೋಂಥದ್ದು, ಬರೋವಂಥ ಪ್ರಾಬ್ಲಮ್ಸಿಂದ ಸಾಲ್ವ್ ಮಾಡ್ಕೊಳ್ಳೋಂಥದ್ದು, ಇವೆಲ್ಲನೂ ಒಂದಿಷ್ಟು ಸಾಲ್ವ್ ಆದರೆ ಅಷ್ಟೇ ಸಾಕಲ್ವಾ? ಅದಕ್ಕೋಸ್ಕರ. ಸೊ ನಮಗೆ ಕಷ್ಟ ಇದೆ ಅಂತ ಹೇಳಿ ಕಣ್ಣೀರು ಹಾಕ್ಕೊಂಡು ಕೂತ್ಕೊಂಡ್ರೆ ಕಷ್ಟಗಳೆಲ್ಲ ದೂರ ಆಗ್ಬಿಡುತ್ತಾ? ಖಂಡಿತ ದೂರ ಆಗೋದಿಲ್ಲ ಅಲ್ವಾ? ನಮ್ಮ ಪ್ರಯತ್ನ ಕೂಡ ನಾವು ಪಡಬೇಕಾಗತ್ತೆ. ಯಾವುದೋ ಒಂದು ದಾರಿ ಮುಖಾಂತರ ಇರೋವಂಥ ಪ್ರಾಬ್ಲಮ್ಸು ಸಾಲ್ವ್ ಆದರೆ ಸಾಕು. ಸೊ ನಮ್ಮ ಅದೃಷ್ಟದ ಬಾಗಿಲು ಯಾವುದರಿಂದ ತೆಗೆಯುತ್ತೆ ಅಂತ ಹೇಳೋಕ್ಕೆ ಆಗೋದಿಲ್ಲ. ನಮ್ಮ ಲೈಫಲ್ಲಿ ಸಾಕಷ್ಟು ವಿಷಯಗಳು ಬಂದು ಹೋಗ್ತಾನೆ ಇರ್ತವೆ. ಸಾಕಷ್ಟು ವಿಷಯಗಳು ನಮಗೆ ದಿನನಿತ್ಯ ಲೈಫಲ್ಲಿ ಬರ್ತಾ ಇರುತ್ತೆ. ಸೊ ಅಂಥದ್ರಲ್ಲಿ ಯಾವುದು ನಮಗೆ ಅದೃಷ್ಟ ತಂದುಕೊಡುತ್ತೆ ಅಥವಾ ಯಾವುದರಿಂದ ನಮಗೆ ಅದೃಷ್ಟ ಕುಲಾಯಿಸುತ್ತೆ ಅಂತ ಯಾರೂ ಹೇಳೋಕ್ಕಾಗೋದಿಲ್ಲ. ಸೊ ಪ್ರಯತ್ನ ಅಂತೂ ನಾವು ಬಿಡಬಾರ್ದು. ಸೊ ಯಾವುದ್ರಿಂದನಾದರೂ ಸರಿ ನಮಗೆ ಒಂದು ಲೈಫಲ್ಲಿ ಚೆನ್ನಾಗಿರಬೇಕು ಅಷ್ಟೇನೆ. ಕಷ್ಟಗಳಿಂದ ಎದುರಿಸೋಂಥ ಶಕ್ತಿ ನಮಗೆ ಸಿಗಬೇಕು ಅನ್ನೋ ಒಂದು ಕಾರಣಕ್ಕೆ ಪ್ರತಿಯೊಬ್ಬರೂ ಡೈಲಿ ಅದರಲ್ಲೇ ಮುಳುಗ್ತಾ ಇರ್ತೀವಿ ಅಲ್ವಾ? ಸೊ ಎಷ್ಟೋ ಕಷ್ಟಗಳು ಡೈಲಿ ಬರ್ತಾ ಇರುತ್ತೆ, ಅದರಿಂದ ಹೊರಗಡೆ ಬಂದರೆ ಸಾಕಪ್ಪ, ಸಂಕಷ್ಟಗಳಿಂದ ದೂರ ಆದರೆ ಸಾಕಪ್ಪ ಅಂತ ಇರ್ತೀವಿ. ಅಂಥ ಟೈಮಲ್ಲಿ ಇವೆಲ್ಲ ಚಿಕ್ಕ ಚಿಕ್ಕ ಟಿಪ್ಸ್ನ ನಾವು ಫಾಲೋ ಮಾಡ್ಕೊಳೋದ್ರಿಂದ ಜೀವನದಲ್ಲಿ ಬರೋಂಥ ಪ್ರತಿಯೊಂದು ಸಂಕಷ್ಟಗಳನ್ನ ಎದುರಿಸ್ಕೊಂಡು ನಾವು ಜೀವನನ ಮಾಡ್ಕೊಂಡು ಹೋಗ್ತಾ ಇರ್ಬೋದು. ಸೊ ಹಾಗಾಗಿ ಇವತ್ತು ಈ ವಿಡಿಯೋನ ಶೇರ್ ಮಾಡಿದ್ದು ಅಕ್ಷಯ ಪಾತ್ರೆದು ತುಂಬ ಜನ ಕೇಳ್ತಾಯಿದ್ರಿ ಅನ್ನೋ ಕಾರಣಕ್ಕೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ಸಿಂಪಲ್ ವೀಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಆ್ಯಂಡ್ ಈ ಒಂದು ಅಕ್ಷಯ ಪಾತ್ರೆಯಿಂದೆಲ್ಲ ನಾನು ಫಸ್ಟ್ ಟೈಮ್ ಮಾಡಿಟ್ಕೊಂಡಿದ್ದು. ಮತ್ತು ಇದನ್ನೇನು ನಾವು ತೆಗೆಯೋದು ಕೂಡ ಏನು ಬೇಡ, ಒಂದು ಸಲ ಮಾಡಿಟ್ ಮಾಡಿಟ್ಬಿಟ್ರೆ ಸಾಕು. ಮತ್ತೆ ಮತ್ತೆ ಅದನ್ನು ತೆಗೆದು ಮತ್ತು ಉಪ್ಪನ್ನು ಚೇಂಜ್ ಮಾಡಬೇಕು, ಅದೆಲ್ಲ ಏನೂ ಇಲ್ಲ. ಯಾಕಂದರೆ ಉಪ್ಪೇನು ಕೆಡೋದಿಲ್ಲ, ಎಷ್ಟು ದಿನ ಇಟ್ಟರೂ ಇರುತ್ತೆ. ಹಾಗಾಗಿ ನಾವು ಉಪ್ಪನ್ನು ತೆಗಿಬೇಕು ಅಥವಾ ಪ್ಲೇಟನ್ನ ಚೇಂಜ್ ಮಾಡಬೇಕು ಅದೆಲ್ಲ ಏನೂ ಇಲ್ಲ. ಜಸ್ಟ್ ಉಪ್ಪನ್ನು ಹಾಕಿ ಈ ಥರ ಒಂದು ಅರ್ಶಿಣದ ಬಟ್ಟೆಯಲ್ಲಿ ಕಟ್ಟಿ ಬಿಟ್ಬಿಟ್ಟು ನೀವು ಎಷ್ಟು ವರ್ಷ ಬೇಕಾದರೂ ಇದನ್ನು ಯೂಸ್ ಮಾಡ್ಬೋದು. ಎಷ್ಟು ವರ್ಷ ಇದ್ರೂ ನಿಮ್ಮ ಮನೇಲಿ ಎಷ್ಟು ದಿನ ಇರುತ್ತೆ ಅಷ್ಟು ದಿನವೂ ಚೆನ್ನಾಗಿರುತ್ತೆ. ಏನೇ ಒಂದು ವಸ್ತು ತೊಗೊಂಬಂದ್ರೆ ಅದ್ರ ಮೇಲೆ ಇಟ್ಬಿಟ್ಟು ಅದನ್ನು ಯೂಸ್ ಮಾಡ್ತಾ ಬನ್ನಿ, ಒಳ್ಳೆ ರಿಸಲ್ಟ್ ಅಂತೂ ಸಿಗುತ್ತೆ. ಸೊ ಒಳ್ಳೆ ರಿಸಲ್ಟಿಗೆ ನಾವು ಮಾಡೋ ಪ್ರಯತ್ನವೂ ತುಂಬಾ ಮುಖ್ಯ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. Thank you so much for watching. Take care. Bye bye.